ವಿಚಾರವನ್ನ ಎಲ್ಲ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಹೋದ್ರು ಪ್ರಮುಖವಾಗಿ ಚರ್ಚಿಸಬೇಕಾಗಿದೆ. ಆಲೂಗೆಡ್ಡೆಯ ನಂತರದಲ್ಲಿ ಈ ಮೆಕ್ಕೆಜೋಳದ ಸ್ಥಿತಿ ಹೇಳಿದ್ರು ಜಿಲ್ಲಾಧಿಕಾರಿಯವರು. ನಮ್ಗೆ ಅತ್ಯಂತ ಅಪಾಯಕಾರಿ ಸನ್ನಿವೇಶವನ್ನ ಬಹು ನೈಸರ್ಗಿಕವಾಗಿ ಎದುರಿಸ್ತಾ ಇದ್ದೀವಿ. ಕಾರಣ ಏನು ಅಂದ್ರೆ, ನಮ್ಮನ್ನ ಶುಂಠಿ ವಿಪರೀತ ಕಾಡ್ತಾ ಇದೆ. ಶುಂಠಿ ಬೆಳೆ ಕೇರಳದ ಮೂಲಕ ಇಪ್ಪತ್ತು ವರ್ಷದಿಂದ ಈಚೆ ಕೇರಳ ಕೇರಳದಲ್ಲಿ ತುಂಬಾ ಯಥೇಚ್ಛವಾಗಿ ಶುಂಠಿ ಬೆಳೆಯುತ್ತಿದ್ದು ತಮಗೆ ಗೊತ್ತಿರುವ ವಿಚಾರ. ಕೇರಳದಲ್ಲಿ ಯಾವಾಗ ಶುಂಠಿಗೆ ವಿಪರೀತ ಕ್ರಿಮಿನಾಶಕವನ್ನ ಬಳಸಿ ಅಲ್ಲಿ ವೈಜ್ಞಾನಿಕವಾಗಿ ಪರ್ಯಾಯ ಬೆಳೆಗೆ ಕಡೆಗೆ ರೈತರು ಹೊರಳಬೇಕು ಅನ್ನೋ ಆಲೋಚನೆಯ ಕಾರಣಕ್ಕಾಗಿ ಆಲೂಗೆಡ್ಡೆ ಬೆಳೆ ಕಡಿಮೆ ಆಗ್ತಾ ಬಂತು. ನಮ್ಮ ಜಂಟಿ ನಿರ್ದೇಶಕರು ಹೇಳಿದ್ರು, ಐವತ್ತು ಸಾವಿರದಷ್ಟು ಹೆಕ್ಟೇರ್ ಅಥವಾ ಎಕರೆ ಪ್ರದೇಶದಲ್ಲಿದ್ದಂಥ ಬೆಳೆ ಈಗ ಐದು ಸಾವಿರ ಎಕರೆಗೆ ಬಂದು ನಿಂತಿದೆ ಅಂತ. ಹಾಗಾಗಿ ರೈತರ ಉತ್ಪಾದನೆ ಕೂಡ ಕಡಿಮೆ ಆಗಿದೆ. ನಮ್ಮಲ್ಲಿ ಆಲೂಗೆಡ್ಡೆ, ವಿಶೇಷವಾಗಿ ಆಲೂಗೆಡ್ಡೆ ಬೆಳೆಯನ್ನ ಸಂರಕ್ಷಿಸಬೇಕು, ರೈತರನ್ನ ಉಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ನಮ್ಮ ಸೋಮನಹಳ್ಳಿ ತೋಟಗಾರಿಕಾ ಸಂಶೋಧನಾ ಕೇಂದ್ರದಲ್ಲಿ ಆಲೂ ಗೆಡ್ಡೆ ಗೆಡ್ಡೆ ಬಿತ್ತನೆಗೆ ಬದಲಾಗಿ ಬೀಜೋತ್ಪಾದನೆಯನ್ನ ಮಾಡಿ ಬೀಜದ ರೂಪದಲ್ಲಿ ರೈತರಿಗೆ ಕೊಟ್ಟು ಈ ಬೆಳೆಯನ್ನ ಸಂರಕ್ಷಣೆ ಮಾಡುವಂತಹ ಪ್ರಯತ್ನಗಳು, ಸಂಶೋಧನೆಗಳು ನಡೆದವು. ಆದರೆ ಕಳೆದ ನಾಲ್ಕೈದು ವರ್ಷಗಳ ಅಥವಾ ಐದಾರು ವರ್ಷಗಳಿಂದ ಈಚೆಗೆ ಈ ರಾಜಕೀಯ ಹಿತಾಸಕ್ತಿಯ ಕಾರಣಕ್ಕೋ ಇನ್ನೊಂದಕ್ಕೋ ಆ ಬೆಳವಣಿಗೆ ಕುಂಠಿತಗೊಂಡಿದೆ ಅಂತ ಕಾಣ್ತಾ ಇದೆ. ಆ ಪ್ರಯತ್ನಗಳೇನು ನಡೆದಂಗೆ ಕಾಣ್ತಾ ಇಲ್ಲ. ಸಂಶೋಧನಾ ಕೇಂದ್ರದಿಂದ ರೈತರಿಗೆ ಏನು ಉಪಯೋಗ ಆಗ್ತಾ ಇಲ್ಲ. ಹಾಗಾಗಿ ಈಗ ಕೃ- ತೋಟಗಾರಿಕೆ ಇಲಾಖೆ ತುಂಬಾ ಉಪಯುಕ್ತವಾದ ಕಾರ್ಯಕ್ರಮವನ್ನ ಈ ಮಾರ್ಚ್ ತಿಂಗಳು ನಮ್ಮ ಬಿತ್ತನೆ ಮೇ ಅಷ್ಟರೊಳಗೆ ಆರಂಭ ಆದ್ರೆ ಮೂರು ತಿಂಗಳು ಮೊದಲೇ ಇಂಥ ಕಾರ್ಯಾಗಾರಗಳನ್ನ ರೂಪಿಸಿದ್ದಾರೆ. ರೈತರನ್ನ ಆ ನಿಟ್ಟಿನಲ್ಲಿ ಅಣಿಗೊಳಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಿರೋದು ಅತ್ಯಂತ ಸಂತೋಷದ ಸಂಗತಿ. ಇಲ್ಲಿ ಬಹಳಷ್ಟು ರೈತರಿದ್ದಾರೆ.